ಇವತ್ತಂತೂ ಬೆಳಗ್ಗೆನೇ ಐದೂವರೆಗೆ ಎದ್ದು ಗಾಡಿ ಹತ್ರಕ್ಕೆ ಹೋದ್ನಿ. ಏನಕ್ಕಪ್ಪ ಅಂದರೆ ಅಲ್ಲಿ ಒಂಚೂರು ಅರ್ಜೆಂಟ್ ಕೆಲಸ ಇತ್ತು, ಅದ್ರ ಮುಗಿಸ್ಕೊಂಡು ನಮ್ಗೆ ಬೇರೆ ಕಡೆ ಕೆಲಸಗಳಿರ್ತಾವಲ್ಲ, ನಮ್ಮ ಓನರ್ ಇದ್ಕೊಂಡು ಸ್ವಲ್ಪ ಬೇಗ ಬರೋ ಅಡ್ಜಸ್ಟ್ ಮಾಡ್ಕೊಂಡು ಅನ್ನು. ಸರಣ್ಣ ಆಯ್ತಣ್ಣ ಅಂತ ಹೇಳ್ಬಿಟ್ಟು ನಾನು ಬೇಗನೆ ಎದ್ದು ಹೋಗಿ ಅಲ್ಲಿ ಜಾಗಕ್ಕೆ ಹೋಗೋ ಪಾಟ್ಗೆ ಸ್ವಲ್ಪ ಲೈಟಾಗಿ ಬೆಳಕಾಗಿತ್ತು. ಅಲ್ಲಿ ಏನು ಮಾಡ್ಬೇಕಣ್ಣ ಅಂದರೆ ಆ ಗೆನ್ಮೆಲ್ಲ ಕಿತ್ಬಿಟ್ಟು ಆ ಕೂಚುಗಳು ಸೆಂಟ್ರಾಗ ಕ್ಲೀನಾಗಿ ಗೆನ್ಮೆಂಗೆ ಹಾಕ್ಕೊಡ್ಬಿಡಪ್ಪ ಅಂದರು. ಸರಣ್ಣ ಆಯ್ತಣ್ಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಹಾಕ್ಕೊಂಬನ್ನಿ. ತಿರ್ಗಾ ಅದು ಕೆಲಸ ಇದ್ಕೊಂಡು ನಾನು ಅರ್ಧದ ಗಂಟೆನೇ ಬಂದಿದ್ದು ಮಾಡಿದ್ದು. ತಿರ್ಗಾ ಆಮೇಲೆ ಇನ್ನು ಮಿಗ್ಲಿದ್ದು ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ನು ನಮ್ಮ ಓನರ್ ಇದ್ಕೊಂಡು. ತಿರ್ಗಾ ಹಂಗೆ ಬರೋ ಪಾಟ್ಗೆ ಪಾಪ ಪಾರ್ಟಿನೇ ಡೀಸೆಲ್ ಎಲ್ಲ ಹಾಕಿದ್ನು, thanks ಅಣ್ಣ. ತಿರ್ಗಾ ಚಿಕ್ಕದಾಗಿ ಒಂದು ಹಳ್ಳ ಒಂದು ತೋಡ್ಕೊಟ್ಬಿಡಪ್ಪ ಅನ್ನೋ. ಏನು ಕಣ ಅನ್ನಿ, ಏ ಇಲ್ಲ ಅಲ್ಲಿ ಮನೆ ಪಾಯ ಹಾಕ್ತಾಯಿದ್ದೀರಿ, ಒಂಥರ ತಾರ್ಪಾಲ್ ಹಾಕೋಣಕ್ಕ ನೀರು ಮಾತ್ರ ಚಿಕ್ಕದಾಗಿ ಒಂದು ಹಳ್ಳ ಅಂತ ತೋಡ್ಕೊಟ್ಬಿಡೋನು. ಅದನ್ನೆಲ್ಲ ತೋಡ್ಕೊಂಡು ತಿರ್ಗಾ ಆಮೇಲೆ ನಮ್ಮ ಓನರ್ಗೆ ಫೋನ್ ಹಾಕಿದ್ನೆ. ಅಲ್ಲಿ ಪಕ್ಕದೂರಾಗ ಸ್ವಲ್ಪ ಕೆಲಸ ಐತೆ ಅನ್ನೋ. ಇದು ನಾನೇ ಗುರು ಕೃಷಿ ಹೊಂಡ ಮಾಡಿರೋದು, ನೋಡಿರಿ ಹೆಂಗೈತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ತಿರ್ಗಾ ಹಂಗೆ ತಿರ್ಗಾ ಅಲ್ಲಿ ಕೆಲ್ಸದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ನಿ. ಅಲ್ಲಿ ಹೋಗೋ ಪಟ್ಕ ಪಾಪ ಪಾಲ್ಟಿ ಟಿಫನ್ ಎಲ್ಲ ತಂದಿಕ್ಕಿದ್ರು. ಟಿಫನ್ ಎಲ್ಲ ತಿಂದು ನೋಡ್ನಿ, ಚೆನ್ನಾಗಿತ್ತು. ತಿರ್ಗಾ ಹಂಗೆ ಕೆಳಗಡೆ ಬರೋ ಪಟ್ಕ ನಾಯಿ ಇತ್ತು, ನಾಯಿ ಕೊಂಚೂರೆಲ್ಲ ಹಾಕ್ಬಿಟ್ಟು ತಿರ್ಗಿ ಗಾಡಿ ಹತ್ಕೊಂಡು ಅಲ್ಲಿ ಗೊಬ್ಬರ ಗೊಬ್ಬರ ತುಂಬಬೇಕಾಗಿದ್ದು. ಅವ್ನು ನಮ್ಮ ಟ್ಯಾಕ್ಸಿ ಡ್ರೈವರು ಖಾಲಿ ಗಾಡಿನೇ ತಗ್ಲಿಕ್ಬಿಟ್ಟವನೆ. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಳ್ಕೊಟ್ಬಿಟ್ಟು ಇನ್ನು ಗಾಡಿ ಗೊಬ್ಬರ ತುಂಬೋದು ಎಲ್ಲ ಹಂಗೆ ಎಲ್ಲ ತುಂಬ್ಕೊಂಡು. ಯಾರು ಏನು ಬೇಜಾರು ಮಾಡ್ಕೊಂಬೇಡ್ರಿ, ವಾಯ್ಸ್ ಹಿಂಗಾಗೈತೆ, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಇವತ್ತು ನನ್ನ ಜೀವನ ಇಷ್ಟು ಫ್ರೆಂಡ್ಸ್.